Kumar Puttila ರಡ್ಡು ಶುಭಾಶಯದ ಪಾತೆರ ಪಾತೆರ ವೇದಿಕೆ ಬಲೆ ರಡ್ಡು ಪಾತೆರ ಪಾತೆರೊಂದು ಆ ನುಡಿತ್ತ ಮದಿಪುಡು ಕೊರ್ಲೆ ಪಂಡದು ವಿನಂತಿ ಮಲ್ತೊಂದುಲ್ಲೆ.
ಅಣ್ಣ ಜೋಕ್ಲೇನಲ್ಲಿ ಎದುರು ಬಿಡು ಸಾಲದ ಪಕ್ಕ ಚೆನ್ನಾಗಿ ಕರ್ತಾ ಬಟ್ ಜೋಕ್ಲು ಬಿರಬಾಡೆ
ನಮ್ಮೆಲ್ಲರ ಆರಾಧ್ಯ ಮೂರ್ತಿ ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ,
ಅಲ್ಪ ಆಚಾರ್ಯ ಕೊಲ್ದಾಲ್ ಪಿಲಿಸಾಂದಲ್ಪ ನೀವು ಒಂಚೂರು ಪಿರಪೋಡು ಚೆನ್ನಾಗಿ ಕರ್ತಾ ಬಟ್
ಜಯಂತ್ ರೈ ವೇದಿಕೆಯಲ್ಲಿ ನಡೆಯುವಂತಹ ಈ ಕಂಬಳ ಕೂಟದ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಶಾಸಕರಾಗಿರುವಂತಹ ಅಶೋಕ್ ಕುಮಾರ್ ರೈ ಅವರೇ,
ಒಂಜಿ ಏರು ಸರಿ ಪುನಕ ಪನೋಡು ಐನು ದುಮ್ಮು ಪಿರ ದುಮ್ಮು ಪಿರ ಮನ್ಪುನತ್
ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಪುತ್ತೂರಿನಲ್ಲಿ ಕಂಬಳವನ್ನ ಅತ್ಯಂತ ಯಶಸ್ವಿಯಾಗಿ ಜಾತ್ಯತೀತವಾಗಿ ಧರ್ಮಾತೀತವಾಗಿ ಭಾವೈಕ್ಯತೆಯ ಮುಖಾಂತರ ಇಡೀ ಸಮಾಜವನ್ನ ಒಗ್ಗೂಡಿಸಬೇಕು ಅಂತಕ್ಕಂಥ ಯೋಚನೆಯ ನಡುವೆ ಇದಕ್ಕೆ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಮಾನ್ಯ ವಿನಯ್ ಕುಮಾರ್ ಸೊರಕೆ ಅವರೇ,
ಮೂಲು ಸಾಲ್ ಮನ್ಪರ್ಲತ್ತು.
ನಾರಾಯಣ ತಡ ಆಯ್ತಾ?
ಶ್ರೀಮತಿ ಶಕುಂತಲಾ ಶೆಟ್ಟಿ ಅವರೇ,
ಹಲೋ,
ಈ ಕಂಬಳ ಸಮಿತಿಯ ಅಧ್ಯಕ್ಷರು ಇವತ್ತು ಈ ಕಂಬಳವನ್ನ ಅತ್ಯಂತ ಯಶಸ್ವಿಯಾಗಿ ಹೇಗೆ ಸಾಗಿಸ್ತಾರೆ ಅನ್ನುವಂತ ಪ್ರಶ್ನೆ ಬಂದಾಗ ಚಂದ್ರಹಾಸರ ಮುಖದಲ್ಲಿರುವಂತಹ ಮಂದಹಾಸವೇ ಇವತ್ತು ಈ ಕಂಬಳದ ಯಶಸ್ವಿಗೆ ಪೂರಕವಾಗಿ ಕೆಲಸ ಮಾಡಿದೆ ಅನ್ನೋದನ್ನ ನಾವೆಲ್ಲ ತಿಳ್ಕೊಂಡಿದ್ದೇವೆ.
ತಡ ಆಯ್ತಾ?
ಈ ಹಿನ್ನೆಲೆಯಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರೆಯ ನಂತರ ನಡೆಯತಕ್ಕಂತ ರಥೋತ್ಸವದ ದಿವಸ ನಡೆಯತಕ್ಕಂತ ರೀತಿಯ ಕಾರ್ಯಕ್ರಮ ಇವತ್ತು ಕಂಬಳದ ಅಲ್ಲಿ ಎಲ್ಲರೂ ಕೂಡ ಸೇರಿಕೊಂಡು ಈ ಜನಪದ ಕ್ರೀಡೆಯನ್ನ ಉಳಿಸಬೇಕು ಅನ್ನತಕ್ಕಂತ ಸಂಕಲ್ಪದ ದಿಸೆಯಲ್ಲಿ ಸಹಕಾರ ಕೊಟ್ಟಿರ್ತಕ್ಕಂಥ ಪುತ್ತೂರಿನ
ಉಸ್ಮಾನ್ ಸೂರ್ಯಶ್ರೀ ಜ್ಯೋತಿ ಸದಾಶಿವ ಸುರೇಶ್ ಶೆಟ್ಟರ್ನ
ಸ್ಪರ್ಶಿಯಾಗಿರ್ತಕ್ಕಂಥ ಅಭಿನಂದನೆಯನ್ನ ಸಲ್ಲಿಸ್ತಾ, ಕಂಬಳ ನಿಲ್ತದೆ ಅನ್ನತಕ್ಕಂಥ ಆ ಸಂದರ್ಭಗಳು ಆತಂಕಗಳು ಎದುರಾದಾಗ ಆ ಸಂದರ್ಭದಲ್ಲಿ ಈ ಜನಪದ ಕ್ರೀಡೆಯನ್ನ ಉಳಿಸೋದಕ್ಕೆ ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಟ್ಟಿದ್ರು ಶಾಸಕರಾಗಿರುವಂತಹ ಅಶೋಕ್ ರೈ ಅವರು ಅನ್ನೋದನ್ನ ಉಲ್ಲೇಖ ಮಾಡಬೇಕಾಗ್ತದೆ.
ಅಲ್ತ ಬನ್ನ ಅಂಚ ಅಂಚ ಅನ್ಪನ್
ಇವತ್ತು ವಿಶ್ವಕ್ಕೆ ಕಂಬಳನ್ನ ಪರಿಚಯ ಮಾಡುವಂತಹ ದೃಷ್ಟಿಯಿಂದ ಬೆಂಗಳೂರಿನಲ್ಲಿ ಮೊನ್ನೆ ನಡೆದಿರತಕ್ಕಂತಹ ಕಂಬಳ ಇದೊಂದು ಐತಿಹಾಸಿಕ ಕಾರ್ಯಕ್ರಮವಾಗಿ ರೂಪುಗೊಂಡಿದೆ.
1288. ಓ
ಈ ಪುತ್ತೂರಿನ ಹೆಸರನ್ನ ಮತ್ತೆ ವಿಶ್ವಕ್ಕೆ ತೋರಿಸ್ತಕ್ಕಂತಹ ಕೆಲಸ ಕಾರ್ಯ ಅಶೋಕ್ ರೈ ಅವರ ಮುಖಾಂತರ ಆಗಿದೆ.
ಹಾ ಆ ಅಂದ.
ಮುಂದಿನ ನೂರಾರು ವರ್ಷಗಳ ಕಾಲ ಆ ಸೂರ್ಯ ಚಂದ್ರರು ಇರುವವರೆಗೆ ಈ ಕಂಬಳ ಅತ್ಯಂತ ಯಶಸ್ವಿಯಾಗಿ ಸಾಗಲಿ. ಆ ಚಂದ್ರಹಾಸರ ಕೆಲಸಕ್ಕೆ ಶಕ್ತಿಯನ್ನು ತುಂಬತಕ್ಕಂತ ಎಲ್ಲ ಕೆಲಸ ಕಾರ್ಯಗಳನ್ನು ನಾವೆಲ್ಲರೂ ಮಾಡೋಣ ಅನ್ನತಕ್ಕಂತ ಆಶಯದ ಜೊತೆಗೆ ಈ ಕಂಬಳಕ್ಕೆ ಶುಭವನ್ನ ಹಾರೈಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.